ಹಾಯ್, ಇದು ನಮ್ಮೂರು ಉಕ್ಕಡಗಾತ್ರಿ. ಇವತ್ತು ನಾನು ಉಕ್ಕಡಗಾತ್ರಿ ಬೀರಪ್ಪ ಗುಡಿಗೆ ಬಂದಿದ್ದೇನೆ. ಇಲ್ಲಿ ನೋಡಿ ಬೀರಪ್ಪ, ಇದು ಹಾಲ್ಮತ ಸಮಾಜದ ಮನೆ, ನಮ್ಮ ಬೀರದೇವೇಶ್ವರ ಗುಡಿ, ನಮ್ಮ ಮನೆ ಪಕ್ಕದ ಮನೆ ಇದು. ಇಲ್ಲಿ ಬೀರಪ್ಪನ ಗುಡಿ ಇದೆ. ಈ ಬೀರಪ್ಪನ ಗುಡಿ ಪೂಜಾರರ ಮನೆ ಇದು. ಮತ್ತು ನಾವೆಲ್ಲ ಅಣ್ತಮ್ಮಳ ನಡ್ಕೊಂಡವಿ. ಇವರಿಗೆ ದೊಡ್ಡಪ್ಪ ಅಂತಿದ್ವಿ ನಾವು. ಇವರು ದೊಡ್ಡಪ್ಪ, ಈ ಗುಡಿಯ ಮೂಲ ಪೂಜಾರರು. ಇವರ ಅಪ್ಪರು ಬೀರಪ್ಪಜ್ಜ ಅಂತ, ಅವ್ರನ್ನೂ ನಾನು ನೋಡೇನೆ. ಇವರು ನಮಗೆ ಚಿಕ್ಕಮ್ಮ ಅಂತಿದ್ವಿ ನಾವು. ಇವರು ಜೋಗಮ್ಮನೂ ಆಗಿದ್ದರು. ಹಿಂಗಾಗಿ ನಾವು ಬಂದ್ರೆ ನಮಸ್ಕಾರ ಮಾಡಿ ಇವ್ರಿಗೆ ದಕ್ಷಿಣೆ ಕೊಟ್ಟು ಹೋಗ್ತಿದ್ವಿ. ನಾನಿವತ್ತು ಹಂಗೆ ಊರಿಗೆ ಬಂದೆ. ಸೊ ಆದ್ರೆ ಯಾಕೆ ವಿಡಿಯೋ ಮಾಡ್ತದೇನೆ ಅಂದರೆ ನೋಡಿ, ದರ್ಶನ್ ಅವ್ರ ಫೋಟೋನ ಇಲ್ಲಿ ನೋಡಿ, ತಂದೆ ತಾಯಿ ಮನೆಗೆ ಅವರಿಗೆ ಹಾರ ಹಾಕಿಲ್ಲ. ದರ್ಶನ್ ಅವ್ರ ಫೋಟೋವನ್ನ ಇಟ್ಕೊಂಡು ಯಾಕಪ್ಪ ಹಿಂಗೆ ಇಟ್ಕೊಂಡಿರಿ ಅಂದೆ. ಅಲ್ಲ, ಇದು ಅಪ್ಪು ಫೋಟೋನ, ಅಪ್ಪು ಫೋಟೋ ಇಟ್ಕೊಂಡರೆ, ಸಾರಿ ದರ್ಶನ್ ಅಂದೆ. ನಮ್ಮ ಅಪ್ಪು ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋನ ಇಲ್ಲಿ ಹಿಂಗೆ ಹಾಕೊಂಡಿದ್ದಾರೆ. ಅವ್ರು ಹೇಳಿದ್ರು, ಅಣ್ಣ ತಮಿಳ್ನಾಡಿನಾಗೆಲ್ಲ ಮನೆ ಮನೆಗೆಲ್ಲ ಫೋಟೋ ಇಟ್ಕೊಂಡ್ರೆ ತಮಿಳ್ನಾಡಿನಾಗ, ನಾವು ಕನ್ನಡಿಗ ಇಟ್ಕೊಳೋದೇನು ಇವ್ರ ಫೋಟೋನ ಪುನೀತ್ ರಾಜ್ಕುಮಾರ್ದ ಅಂತ ಅಂದರು. ಸೊ ಆದ್ರಿಂದ ಇವರೆಲ್ಲರೂ ಚೆನ್ನಾಗಿ ದುಡಿದು ಜಮೀನು ಮಾಡಿಕೊಂಡು ಇವರೆಲ್ಲ ಮನೆ ಹಿಂಗೆಲ್ಲ ಕಟ್ಸ್ಕೊಂಡು ಚೆನ್ನಾಗಿದ್ದಾರೆ. ಸೊ ನಾವೆಲ್ಲ ನಾವು ಹಂಗೆ ಇದಕ್ಕೆ ಹೋದ್ವಿ. ಇದು ಕನಕಶ್ರೀ ಅಜ್ಜಾರದ ಫೋಟೋ ಹಾಕೊಂಡಾರೆ. ಇವ್ರು ಮೊದಲಿನ ಅಜ್ಜಾರ ಈಗಿನಾರ?
ಈಗ
ಹಾಂ, ನಿರಂಜನಾನಂದಪುರಿ ಸ್ವಾಮಿಯವ್ರು ಇವರು. ಮೊದಲಿನ ಸ್ವಾಮಿಯವ್ರ ಫೋಟೋ ಇತ್ತಲ್ಲ ನಿಮ್ಮ ಮನ್ಯಾಗ?
ಅದು ಹಳೆ ಮನೆಯಾಗ ಇತ್ತಲ್ಲ.
ಕನಕದಾಸರ ಫೋಟೋ ಹಾಕೊಂಡಾರೆ ನೋಡಿ. ಸಂಗೊಳ್ಳಿ ರಾಯಣ್ಣ ನಮ್ಮ ನೆಚ್ಚಿನ ನಾಯಕ, ಇವ್ರ ಫೋಟೋ ಹಾಕೊಂಡಾರೆ. ನಿಂದು ತೋರ್ಸ್ಲೆ, ಗುಡಿ ಪೂಜಾರ ನಿನ್ ತೋರ್ಸ್ಲೆ ಬೇಡ.
ತೋರ್ಸ್ ತೋರ್ಸ್.
ಹಾಂ, ಇವರು ಪದ್ಮಣ್ಣ ಅಂತೇಳಿ, ಇದು ಇವರು ಅದರಲ್ಲ ದೊಡ್ಡಪ್ಪರು, ಅವರ ಮಗ ಇವರು. ಈಗ ಇವರ ಪೂಜೆ ಮಾಡೋದು ಉಕ್ಕಡಗಾತ್ರಿ ಬೀರಪ್ಪ ಪೂಜೆ ಮಾಡ್ತಾರೆ. ದೇವಸ್ಥಾನ ಭಾಳ ಇಂಪ್ರೂವ್ ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಎಲ್ಲ ಫಂಡ್ ಎತ್ತಿ ಭಾಳ ಇಂಪ್ರೂವ್ ಮಾಡಿದ್ದಾರೆ ದೇವಸ್ಥಾನ. ಪದ್ಮಪ್ಪ ಪೂಜಾರ್ ಅಂತೇಳಿ. ಸೊ ಇವರು ಈಗಲೂ ಸಹಿತ ನಾವು ಅಣ್ಣ ತಮ್ಮಳ ನಡ್ಕೊಂಡಿದ್ದಾವೆ. ನಾನು ಇವ್ರ ಮನೆಗೆ ಬಂದೆ ಇವತ್ತು, ಬಂದು ಚಹಾ ಮಾಡಿದರು, ಚಹಾ ಕುಡಿದೆ. ಈಗ ನಮ್ಮ ಮನೆ ಅಲ್ಲಿ ಯಾರೋ ಇಲ್ಲ, ಎಲ್ಲ ಸಿಟಿಯಲ್ಲಿದ್ದೀವಿ. ಸೊ ಈಗ ನಾನಿಲ್ಲಿ ಬಂದೆ, ಅವ್ರು ಭಾಳ ಕಾಳಜಿಯಿಂದ ಕರೆದ್ರು, ಬಾರಣ ಚಹಾ ಕುಡಿ ಅಂತೇಳಿ ಚಹಾ ಮಾಡಿಸಿದ್ರು, ಚಹಾ ಕುಡಿದೆ. ಸೊ ಈಗ ಹೊರಟಿದ್ದೀನಿ. ಸೊ ನನಗೆ ಸಂತೋಷ ಆಯ್ತು ಈ ಮನೆಗೆ ಬಂದಿದ್ದು. ಓ ಕರೆಂಟ್ ಈ ದಿನ ಹೋಗತ್ತ ಎಷ್ಟೊತ್ತಿನಾಗ?
ಕರೆಕ್ಟ್ ಹೋಗಿ ಇಲ್ಲಣ್ಣ, ಯಾಕ ಈಗ ಹೋತು.
ಹೌದಾ, ಕರೆಂಟ್ ಹೋಯ್ತು. ಸೊ ನಾನೀಗ ಉಕ್ಕಡಗಾತ್ರಿ ಬಂದಿದ್ದೀನಿ. ಇದು ನಾನು ಬೆಳೆದ ಮನೆ ಸ್ಥಳ, ಇದು ಪಕ್ಕದ ಮನೆ. ಈಗ ನಮ್ಮನೆ ಇಲ್ಲಿ ಪಕ್ಕದಲ್ಲಿದೆ, ಆದರೆ ದುರಸ್ತಿ ಇಲ್ಲ, ಅದೀಗ ಬಿದ್ದಿದೆ, ಕಟ್ಟಿಸ್ಬೇಕು. ಸೊ ಅದಕ್ಕೆ ಈ ಕೇರಿಯಲ್ಲಿ ಮತ್ತೆ ಮೂರು ಮನೆ ಇದ್ದಾವೆ ನಮ್ಮವು. ಅಲ್ಲಿ ಕಡೆ ಒಂದು ಮನೆ ಇದೆ. ಸೊ ಇದು ನಾನು ಹುಟ್ಟಿದ ಮನೆ ಜಾಗ ಇದು.
ಇದು ನಾನು ಹುಟ್ಟಿದ ಮನೆ. ಇದು ಈಗ ಬಿದ್ದಿದೆ. ಇದು ನಾನು ಬಂದಿದ್ದೀನಿ. ಇದು ನಾನು ಹುಟ್ಟಿದ ಮನೆ. ಇದು ನಮ್ಮ ಚಿಕ್ಕಪ್ಪರ ಮನೆ. ಇದು ನಾನು ಓದಿ ಬೆಳೆದ, ನಾನು ಬೆಳೆದ ಕೆರೆ ಇದು. ಈ ಕೆರೆಯಲ್ಲೇ ನಾವು ಬೆಳೆದದ್ದು. ಇದು ನಾನು ಹುಟ್ಟಿದ ಬೆಳೆದಂಥ ಕೆರೆ. ಸೊ ಇಲ್ಲೆಲ್ಲ ಬಹಳ ಚಂದ. ನಾವು ಸಣ್ಣರಿದ್ದ ಹಾಕಿದ ತೆಂಗಿನ ಮರ ಅದು. ಆ ತೆಂಗಿನ ಮರ ರೆಡ್ಡಿರ್ದಲ್ಲ ಅದು, ಅವಾಗಿದ್ದದ್ದು ಅದು. ಅದು ಹೊಳೆ ಸಿಕ್ಕತ್ತಾ?
ಕನಕಪ್ಪನ ಮನೆ ಬಕ್ಲಾಗಿತ್ತಾನ ಅದು ಕಡಿಸಿದ್ರೆ ಕಾಯಿ ಬಿದ್ದು ಬಿದ್ದು ಅಂತ ಹೊಡಿತಾವ.
ಕಡದ್ರನದ್ನ? ಓ, ಅದು ಹೊಳೆ ಸಿಕ್ಕತ್ತು. ಈ ದೇವಸ್ಥಾನನ, ವೀರಪ್ಪನ ದೇವಸ್ಥಾನ ಈ ಥರ ಕಟ್ಸಿದ್ದಾರೆ ನೋಡ್ರಿ. ಅದನ್ನ ಹೇಳ ಕಲ್ಲು ನಾನು ಹೇಳ್ಬಾರ್ದು. ಈ ಕಲ್ಲಿಂದ ಕೊಡ್ಸ್ಯಾರಂತ ಹೇಳಿ.
ಇದು ಇವರು ಕುಡುಪ್ಲಿ ವಕೀಲರ್ರಿ. ಇವರು ಈ ನಮ್ಮ ಬೀರದೇವ್ರ ದೇವಸ್ಥಾನಕ್ಕೆ ಈ ಉಡುಗೊರೆಯಾಗಿ 12 13 ಚದರ ಕಲ್ಲು ಕೊಡಿಸ್ಯಾರ. ಈಗ ಅವ್ರದ ಇದು ಕಲ್ಲು. ಆಮೇಲೆ ಇನ್ನೂ ಕೊಡಿಸ್ತಾನೆ ಅಂತ ಹೇಳ್ಯಾರ. ಇವೆಲ್ಲ ಇವ್ರದ್ದು ಹುಟ್ಟಿ ಬೆಳೆದ ದೇವಸ್ಥಾನ ರೀ. ಹಂಗಾಗಿ ಇವ್ರು ಇನ್ನೂ ನಾನು ಕೊಡಿಸ್ತಾನೆ, ಇನ್ನು ಇದನ್ನ ಮಾಡೋಣ ಅಂತ ಹೇಳ್ಯಾರ. ಉದ್ಘಾಟನೆ ಮಾಡಾಕ ಮಾಡ್ರಿ, ನನ್ನ ಕೈಲಾಗಿದ್ದು ಕೊಡಿಸ್ತಾನೆ ಅಂತ ಹೇಳ್ಯಾರ್ರಿ. ಈ ಓಣಿ ಹುಟ್ಟಿ ಬೆಳೆದ ಓಣ್ರಿ ಇದು.
ನಮ್ಮ ಅಣ್ಣ ಅವ್ರ ಜೊತೆ, ನಮ್ಮ ಅಣ್ಣ ಇವ್ರ ಜೊತೆ ಕ್ಲಾಸ್.
ನಮ್ಮ ಅಣ್ಣರು ಇವರು ಜೊತೆಗೆ ಇದ್ದು, ಜೊತೆಗೆ ಓದಿ, ಜೊತೆಗೆ ಇದನ್ನ ಮಾಡಿದ ಅಂತಾರ್ರಿ. ಈಗ ಅವರು ಮನೆ ಬಾಕ್ಲಾಗ ಕಾರ್ ನಿಂತತ್ರಿ, ಮನೆ ಬಾಕ್ಲಾಗ ದೇವಸ್ಥಾನ. ನಾವು ಅವ್ರ ಮನೆ ಪಕ್ಕಕ್ಕ ಮನೆ ನಂಬುದ್ರಿ. ಈ ಇಷ್ಟ ನಾವೀಗ ಸಣ್ಣರಿದ್ದ ಕೆಲ್ಗೆ ಒಂದು ಅಣ್ಣ ತಂಬಳಾಗಿ ನಡ್ಕೊಂಡವಿ.
ಅಣ್ಣ ತಮ್ಮ ನಡ್ಕೊಂಡು.
ಇವತ್ತು ನಾವು ಅಣ್ಣ ತಂಬಳಾಗಿ ಹೊರಟದವ್ರಿ. ಅಣ್ಣ ತಂಬಳಾಗಿ ಹೊರಟದವಿ. ಇವತ್ತು ಬಂದ್ರ ನಮ್ಮ ಮನೆಗೆ ಬರ್ದು ಹೋಗೋದಲ್ಲ ವಕೀಲ್ರು.
ಸೊ ಇಲ್ಲೆಲ್ಲ ಪ್ರೀತಿ ವಿಶ್ವಾಸ ಇದೆ. ಸೊ ಎಲ್ಲರೂ ಇವರೆಲ್ಲ ನಮ್ಮ ತಮ್ಮಂದಿರು. ಸೊ ಈ ಕೇರಿಗೆ, ನಾವು ಹುಟ್ಟಿ ಬೆಳೆದ ಕೇರಿಗೆ ಬರಲಿಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ಇವತ್ತು ಸಂಡೆ ಎಲ್ಲ ಬಂದಿದ್ದೆ, ಜಮೀನು ಗಿಮೀನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನನ್ನ ಈ ಕಲ್ಲು, ಇದು ಗ್ರಾನೈಟ್ ಕಲ್ಲು ಕೊಡಿಸಿದ್ದೀನಿ. 12ರಿಂದ 13 ಚದರ ಆಗ್ತದೆ ಇದಷ್ಟು.
ಇದು ಏನೋ ದೇವ್ರು ಕೊಟ್ಟದ್ದು, ನಂದಲ್ಲ. ಆ ಬೀರಲಿಂಗೇಶ್ವರ ಕೊಟ್ಟದ್ದನ್ನು ಬೀರಲಿಂಗೇಶ್ವರ ಕೊಟ್ಟಿದ್ದೀನಿ. ಇಲ್ಲೆಲ್ಲರೂ ಸುಮಾರು 13 ಸೀಟ್ನಾಗ ಎಲ್ಲರೂ ಜನ ಕುಂದಿರ್ಲಿಕ್ಕೆ ನಿಂದಿರ್ಲಿಕ್ಕೆ ಚೆನ್ನಾಗಾಗ್ತದೆ. ಭಾಳ ಇಂಪ್ರೂವ್ ಮಾಡಿದ್ದಾರೆ ಬೀರಲಿಂಗೇಶ್ವರ ಗುಡಿ ಉಕ್ಕಡಗಾತ್ರಿ. ಜೈ ಕರ್ನಾಟಕ, ಜೈ ಹಿಂದ್, ಜೈ ಕರ್ನಾಟಕ.